ವಿನಾಶಕಾಲೇ ವಿಪರೀತ ಬುದ್ಧಿ ಅಂತಾರಲ್ಲ, ಕೆಟ್ಟ ಕಾಲ ಬಂದಾಗ ನಮ್ಮ ಬುದ್ಧಿನೂ ಬಹಳ ವಿಪರೀತವಾಗಿ ಕೆಟ್ಟು ಹೋಗಿರ್ತದೆ ಅನ್ನೋ ಮಾತಿದೆ. ಪಾಪ ಅದೆಷ್ಟೋ ವರ್ಷಗಳಿಂದ ಜನಕ್ಕೆ ಉಪಕಾರಿಯಾಗಿ ಬದುಕಿದಂತಹ ಈ ಮಾವಿನ ಮರಕ್ಕೆ ಇವತ್ತು ಅದೇಕೋ ಬೇಜಾರಾಗ್ಬಿಟ್ಟಿತ್ತು ಬಹಳ. ನಾನೆಷ್ಟು ಸಿಹಿಯಾದ ಹಣ್ಣುಗಳನ್ನು ಕೊಡ್ತೀನಿ ಜನಕ್ಕೆ, ನನ್ನ ಮಡಿಲಲ್ಲಿ ವಿಶ್ರಾಂತಿ ತಗೋತಾರೆ ಎಲ್ಲರೂ, ನನ್ನ ನೆರಳಿನ ಆಶ್ರಯ ಬಯಸಿ ಬಂದು ಸಂತೋಷ ಪಡ್ತಾರೆ, ನನ್ನಿಂದ ಉರುವಲುಗಳನ್ನು ತೊಗೊಂಡು ಹೋಗಿ ಅನ್ನ ಬೇಯಿಸ್ಕೋತಾರೆ ಇವರು, ನನಗೆ ಕಲ್ಲಿನ ಏಟಿನಿಂದ ಹಿಂಸೆ ಕೊಡ್ತಾರಲ್ಲ ಅನ್ನೋ ನೋವು ಮಾವಿನ ಮರಕ್ಕೆ ಕಾಡತೊಡಗಿತ್ತು ಇತ್ತೀಚೆಗೆ. ಏನು ಮಾಡಿ ಈ ಜನರಿಂದ ನಾನು ತಪ್ಪಿಸ್ಕೊಳ್ಳಿ, ನನಗೆ ಇವರ ಕಾಟ ತುಂಬ ಹಿಂಸೆ ಕೊಡ್ತಿದೆ ಅಂತ ಮಾವಿನ ಮರ ಬಹಳ ನೋವಿನೊಳಗಿತ್ತು ಇತ್ತೀಚೆಗೆ. ಅದೇ ಸಮಯಕ್ಕೆ ಸರಿಯಾಗಿ ಮಾವಿನ ಮರದ ಕೆಳಗಡೆ ಒಂದು ಕಾಳಿಂಗ ಸರ್ಪ ಬಂತು ಒಂದು ದಿನ. ಇದು ಬೇಜಾರಲ್ಲಿರುವಾಗಲೇ ಮಾವಿನ ಮರ ಬರಮಾಡ್ಕೊಳ್ತು ಸರ್ಪವನ್ನು. ಸರ್ಪ ಹೇಳ್ತದ, ನೋಡು, ನಿನ್ನ ಆಶ್ರಯ ಬಯಸಿ ಜನ ಬರ್ತಾರೆ ಹೋಗ್ತಾರೆ, ನನಗಿದು ಸರಿಯಾದ ಆಶ್ರಯ ಅಲ್ಲ ಅನ್ನಿಸ್ತದೆ, ನನ್ನಿಂದ ನಿನಗೂ ತೊಂದರೆ ನನಗೂ ತೊಂದರೆ ತಪ್ಪಿದ್ದಲ್ಲ, ಅದಕ್ಕೆ ನಾನು ಬೇರೆ ಕಡೆ ಹೋಗ್ತೀನಿ, ತಪ್ಪು ತಿಳ್ಕೊಬೇಡ ಅಂತ ಹಾವು ಮಾವಿನ ಮರಕ್ಕೆ ಹೇಳ್ತದೆ ಸಲಹೆ. ಆದರೆ ಮಾವಿನ ಮರ ಬಹಳ ಬೇಜಾರದಲ್ಲಿ ಬೇಸರದೊಳಗಿತ್ತಲ್ಲ ಜನರಿಂದ ಕೀಟಲೆಗೊಳಗಾಗಿ ಹಿಂಸೆ ಅನುಭವಿಸಿ, ಇಲ್ಲ ನೀನು ನನ್ನ ಮಡಿಲಲ್ಲಿನೇ ಆಶ್ರಯ ಪಡ್ಕೋ, ಈ ಜನರಿಂದ ನನಗೆ ಮುಕ್ತಿ ಕೊಡು, ಬಹಳ ಹಿಂಸೆ ಕೊಡ್ತಾ ಇದ್ದಾರೆ ನನಗೆ ಇವರು, ಈ ಜನಕ್ಕೆ ಬುದ್ಧಿ ಕಲಿಸಲೇಬೇಕು ನಾನು, ಅದಕ್ಕೋಸ್ಕರ ನಾನು ನಿನ್ನ ಸ್ನೇಹವನ್ನು ಬಯಸ್ತೀನಿ, ನಿನ್ನ ಸಹಾಯವನ್ನು ಬಯಸ್ತೀನಿ, ದಯವಿಟ್ಟು ನೀನು ನನ್ನ ಹತ್ರನೇ ಇರು, ನನಗೆ ಈ ಹಿಂಸೆಯಿಂದ ಮುಕ್ತಿ ಕೊಡು ಅಂತ ಬೇಡ್ಕೋತದೆ ಮಾ ಹಾವಿಗೆ ಮಾವಿನ ಮರ. ಹಾವಿಗೂ ಸರಿ ಅನ್ನಿಸ್ತು, ಹೌದು ಸರಿ, ನಾನು ಈ ಹಾವಿನ ಮಾವಿನ ಮರದಲ್ಲಿನೇ ಆಶ್ರಯ ಪಡ್ಕೊಂಡು ಜನರಿಗೆ ಸುಮ್ಮನೆ ಹೆದರಿಸ್ತಾ ಇದ್ದರೆ ಸಾಕು, ಕಚ್ಚೋದೇನು ಬೇಡ, ಅವರು ಇಲ್ಲಿಗೆ ಬಂದು ಈ ಮಾವಿನ ಮರಕ್ಕೆ ಹಿಂಸೆ ಕೊಡೋದನ್ನು ಬಿಡ್ತಾರೆ ಅನ್ನುವಂಥ ಒಂದು ಒಳ್ಳೆಯ ಆಲೋಚನೆಯಿಂದಲೇ ಹಾವು ಕೂಡ ಮಾವಿನ ಮರದ ಸ್ನೇಹಕ್ಕೆ ಅಸ್ತು ಅಂತ ಹೇಳ್ತು. ಆ ಮರುದಿನ ಹುಡುಗರು ಬಂದರು, ಮಾವಿನ ಗಿಡದ ಕೆಳಗೆ ಕಲ್ಲೇಟಿನಿಂದ ಹೊಡೆದು ಹೊಡೆದು ಹಣ್ಣುಗಳನ್ನು ಬೀಳಿಸೋದು, ಅದ್ರ ಮೇಲೆ ಹತ್ತಿ ಮರಕೋತಿ ಆಟ ಆಡೋದು, ಅದ್ರ ಕಟ್ಟಿಗೆ ರೆಂಬೆ ಕೊಂಬೆಗಳನ್ನು ಮುರಿಯೋದು, ಎಲೆಗಳನ್ನು ಹರಿದು ಒಗೆಯೋದು, ಏನೇನೆಲ್ಲ ಕೀಟ್ಲೆಗಳನ್ನು ಮಕ್ಕಳು ಮಾಡ್ತಾನೆ ಇದ್ದರು. ಅದ್ರ ಪಕ್ಕದಲ್ಲೇ ಕೆಳಗಡೆ ಅದರ ನೆರಳಿನ ಆಸರೆ ಒಳಗೆ ವೃದ್ಧರು ಸಹಿತ ಮಲಗಿ ವಿಶ್ರಾಂತಿ ಪಡಿತಾ ಇದ್ದರು. ಹಾವು ನೋಡ್ತಿತ್ತು, ಮಾವಿನ ಮರನೂ ನೋಡ್ತಿತ್ತು. ವೃದ್ಧರೆಲ್ಲ ಎದ್ದು ಹೋದರು, ಒಂದೆರಡು ಹುಡುಗರು ಮಾತ್ರ ಆಟ ಆಡಿಕೊಂಡು ಕಲ್ಲು ಹೊಡ್ಕೊಂಡು ಏನೇನೋ ಕೀಟ್ಲೆ ಮಾಡ್ಕೊಂಡಿರೋವಾಗ ಕಾಳಿಂಗ ಸರ್ಪ ಕೆಳಗಡೆ ಬಂದು ಭುಸ್ ಅನ್ನೋ ಆವಾಜನ್ನು ಮಾಡಿಬಿಡ್ತು.
ಆವಾಜ್ ಬಂದ ಕಡೆ ನೋಡಿದಂತಹ ಮಕ್ಕಳು ಕಂಗಾಲಾಗಿ ದಿಕ್ಕಾಪಾಲಾಗಿ ಮನೆ ಕಡೆ ಊಟ ಕಿತ್ಬಿಟ್ರು. ಊರಾಗ ಹೋಗಿ ಹಿರಿಯರಿಗೆಲ್ಲ ಹೇಳ್ತಾರೆ, ಅಲ್ಲೇ ನಿಂತು ನಾವು ಇಷ್ಟೊತ್ತನ ಅಲ್ಲೇ ಇದ್ದು ಬಂದೀವಿ ಅಂತ ಹಿರಿಯರು ಅಂತಾರೆ. ಏನೋ ನಿರ್ಲಕ್ಷ್ಯ ಮಾಡಿಬಿಡ್ತಾರೆ ಮಕ್ಕಳ ಮಾತನ್ನು. ಎಷ್ಟೋ ವರ್ಷ ಆಯಿತು ನಾವಲ್ಲೇ ಇರ್ತೀವಿ ಅಂದ್ಕೊಂಡು ಮರುದಿನವೂ ಆ ಮಕ್ಕಳಿಗೇನೆ ಹಂಗೆ ಮಾಡ್ತದೆ ಹಾವು ಮತ್ತೆ ಬುಸ್ ಅಂಥೇಳಿ ಮತ್ತೆ ಓಡೋಡಿ ಹೋಗ್ತವೆ ಮಕ್ಕಳು, ಹೇಳ್ತವೆ, ಊರಾಗೆಲ್ಲರನ್ನೂ ಕರ್ಕೊಂಡು ಬರ್ತಾರೆ. ಹೀಗೆ ಒಂದು ನಾಲ್ಕಾರು ದಿನ ನಾಲ್ಕಾರು ಜನರಿಗೆ ಹಾಗೆ ಮಾಡ್ತು ಹಾವು. ಹೌದು ಸತ್ಯ ಅನ್ನಿಸ್ತು ಊರು ಮಂದಿಗೆ. ನಾಲ್ಕಾರು ಜನ ಇಷ್ಟೆಲ್ಲ ಜನ ಹೇಳುವಾಗ ಸುಳ್ಳು ಹೆಂಗಿರ್ತದ? ಆಯಿತು, ಏನು ಮಾಡೋಣ ಇದಕ್ಕೆ? ಎಲ್ಲ ಊರು ಜನ ಮೀಟಿಂಗ್ ಮಾಡಿ ದೊಡ್ಡ ಮಾವಿನ ಮರ, ಬಹಳ ವರ್ಷಗಳ ಹಿಂದೆ ಮುನ್ ಹಿಂದಿನ ಮಾವಿನ ಹಿಂದಿನ ಕಾಲದ ಮಾವಿನ ಮರ ಅದು, ಸಿಹಿಯಾದ ಹಣ್ಣುಗಳನ್ನು ಕೊಡ್ತಾಯಿತ್ತು, ಬಹಳ ಉಪಕಾರಿಯಾಗಿತ್ತು ಅದು ಊರು ಜನಕ್ಕೆ. ಕಡಿಯೋ ಮನಸ್ಸಿಲ್ಲ ಜನಕ್ಕೆ, ಕಡಿದ್ರೆ ಮತ್ತೆ ಹಾವು ಕಚ್ಚಿಬಿಟ್ರೆ ತಮಗೆಲ್ಲ ಕಡಿದು ಉರುಳಿಸೋಕ್ಕೂ ಆಗಲ್ಲ. ಅವಾಗೆಲ್ಲ ಇಂಥ ಮಷಿನ್ ಗಿಷಿನ್ ಇರಲಿಲ್ಲ ಈ ಕತೆ ಹುಟ್ಟಿದಾಗ. ಅದಕ್ಕೆ ಏನು ಮಾಡಬೇಕು ಅಂತ ತೀರ್ಮಾನ ತೊಗೊಂಡ್ರು ಊರು ಜನ. ಮಾವಿನ ಮರವನ್ನೇ ಸುಟ್ಟು ಬಿಟ್ರಾಯ್ತು, ಹಾವು ಅಲ್ಲೇ ಇದ್ರೆ ಸುಟ್ಟು ತಾನು ಹೋಗ್ತದೆ, ಸತ್ತು ಹೋಗ್ತದೆ ಅಂದ್ಕೊಂಡು ನಿರ್ದಯರಾಗಿ ಕಲ್ಲೆ ದೇವರಾಗಿ ಎಷ್ಟು ವರ್ಷ ತಮಗೆ ಆಶ್ರಯ ಕೊಟ್ಟಂಥ ಮಾವಿನ ಮರವನ್ನೇನು ಮಾಡಿಬಿಡ್ತಾರೆ, ತಮ್ಮ ಪ್ರಾಣಗಳನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸುಟ್ಟು ಬಿಡ್ತಾರೆ, ಬೆಂಕಿ ಹಚ್ಚಿಬಿಡ್ತಾರೆ ಮರುದಿನ ಎಲ್ಲ ಊರು ಜನ ಸೇರಿ. ಆ ಬೆಂಕಿ ಒಳಗೆ ಮಾವಿನ ಮರವಂತೂ ಸುಟ್ಟು ಬೂದಿ ಆಯಿತು, ಅದ್ರ ಜೊತೆ ಹಾವು ಕೂಡ ಸುಟ್ಟು ಸತ್ತು ಹೋಯಿತು. ಹಾವಿನ ಸ್ನೇಹ ಮಾಡಿದಂತಹ ಮಾವಿನ ಮರಕ್ಕೆ ಬಂದಂಥ ದುರ್ಗತಿ ನೋಡ್ರಿ, ಏನೋ ಮಾಡೋಕೆ ಹೋಯ್ತು, ಏನೋ ಆಗೋಯ್ತು ಮಾವಿನ ಮರಕ್ಕೆ. ಹಾವಿನ ಸ್ನೇಹ ಮಾಡಿದ್ದಕ್ಕೆ ಬಂದಂಥ ಪ್ರತಿಫಲ ಏನೋ ದುರ್ಗತಿ. ಆಹುತಿ ಆಯಿತು ಬೆಂಕಿಗೆ ಹಾವಿನ ಮರ, ಹಾಗೂ ಮತ್ತು ಮರ ಎರಡು. ಅದಕ್ಕೆ ಸಜ್ಜನರ ಸಹವಾಸ ಯಾವುದೇ ಕಂಟಕ ತರಲ್ಲ ಮನುಷ್ಯನಿಗೆ. ದುರ್ಜನರ ಜೊತೆ ಸಂಘ ಮಾಡಿದ್ವಿ ಅಂತಂದರೆ ಅದರ ಪರಿಣಾಮ ಬಹಳ ಘೋರ ಇರ್ತದೆ, ಬಹಳ ವಿಪರೀತ ಇರ್ತದೆ, ಅದು ಪ್ರಾಣಾಂತಿಕವೂ ಕೂಡ ಆಗಿರ್ತದೆ. ಅದೆಷ್ಟು ಹಿಂಸೆ ಪಡ್ತೀವಿ ಅಂತಂದರೆ ಅಂಥವರ ಸ್ನೇಹವನ್ನು ಮಾಡಿದ್ವಿ ಅಥವಾ ಅಪೇಕ್ಷೆ ಪಟ್ವಿ, ಒಳಗಡೆ ಅದು ಹೃದಯದೊಳಗೆ ಇಟ್ಕೊಂಡು ಏನಾದರೂ ನಾವು ಕೊರಗಿ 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 ಇರ್ತೀವಿ ಅಂತಂದ್ರೆ ಅದಕ್ಕಿಂತ ಕೆಟ್ಟ ಪರಿಣಾಮ ಇನ್ನೊಂದಿರಲಿಕ್ಕಿಲ್ಲ. ಕೆಲವೊಂದು ಸತಿ ಸಜ್ಜನರಿಗೂ ಕೂಡ ವಿಪರೀತ ಬುದ್ಧಿ ಬಂದುಬಿಟ್ಟಿರ್ತದೆ ಈ ಮಾವಿನ ಮರದ ಥರ. ಒಳ್ಳೆಯ ಮಾವಿನ ಮರ ಇದು, ಹೆಂಗೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೋಬೇಕು ಅನ್ನೋ ವಿಪರೀತ ಬುದ್ಧಿ ಬಂದು ಹಾವಿನ ಸ್ನೇಹ ಮಾಡಿ ಸೇಡು ತೀರಿಸ್ಕೋಬೇಕು ಅಂತಲ್ಲ, ಹಾಗೆ ಸಜ್ಜನರು ಕೂಡ ಕೆಲವೊಂದು ಸತಿ ಹಾಗೆ ವಿಪರೀತವಾಗಿ ಆಲೋಚನೆ ಮಾಡಿ ಮಾಡಬಾರದ ಕೆಲಸಗಳನ್ನು ಮಾಡ್ತಾರೆ, ಕುಕರ್ಮಗಳನ್ನು ಮಾಡ್ತಾರೆ ಸಜ್ಜನರು. ದುರ್ಜನರು ಮಾಡಿದರೆ ಕರಿ ಬಟ್ಟೆ ಮೇಲೆ ಇನ್ನೊಂದು ಕಲೆ ಬಿದ್ದರೆ ಏನೂ ಅನಿಸಲ್ಲ, ಅದೇ ಬಿಳಿ ಬಟ್ಟೆ ಮೇಲೆ ಕಪ್ಪು ಕಲೆ, ಒಂದೇ ಒಂದು ಕಪ್ಪು ಕಲೆ ಬಿದ್ದರೆ ಎಷ್ಟು ಕಣ್ಣಿಗೆ ರಾಚಿ ಬಿಡ್ತದಲ್ಲ ಫಟ್ನೆ. ಹಾಗೆ ಸಜ್ಜನರು ಮಾಡುವ ಕೆಟ್ಟ ಕೆಲಸಗಳು ಬಹಳ ಬೇಗ ಪಾಪಕ್ಕೆ ಗುರಿಯಾಗ್ತವೆ, ವಿನಾಶಕ್ಕೆ ಕಾರಣ ಆಗ್ತವೆ, ಬಹಳ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತವೆ ಸಜ್ಜನರು ಮಾಡುವ ಕೆಟ್ಟ ಕಾರ್ಯಗಳು. ಅದಕ್ಕೆ ಸ್ನೇಹಿತರು ನಮ್ಮ ಜೀವನದಲ್ಲಿ ಬರೋದು ನಮ್ಮ ಭಾಗ್ಯ ಅಂತಲೇ ಹೇಳ್ಬೋದು ಅದನ್ನು. ಸ್ನೇಹಿತರಿಲ್ಲದ ಬದುಕೋದೊಂದು ದಿನ ಕತ್ತಲೆ ದಾರಿಯೊಳಗೆ ಸಲೀಸಾಗಿ ನಡೆದು ಹೋಗ್ಬಿಡ್ಬೋದು. ಸ್ನೇಹಿತರೇ ಇಲ್ಲದಿರುವಂಥ ಜೀವನ ಬದುಕೋಕ್ಕಾಗಲ್ಲ. ಹೌದು, ಒಂದಾದರೂ ಆತ್ಮೀಯ ಜೀವ ಮನುಷ್ಯನಿಗೆ ಬೇಕೇ ಬೇಕಾಗ್ತದೆ. ನಾವು ಅದೆಷ್ಟೇ ಸ್ವಾವಲಂಬಿಗಳಾಗಿ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದೀವಿ ಅಂದಾಗ್ಯೂ ಕೂಡ ನಮ್ಮ ಹೃದಯವನ್ನು ತೆರೆದಿಡೋಕೆ, ನಮ್ಮ ಮನವನ್ನು ಅನ್ ಅರಳಿಸ್ಕೊಳ್ಳೋಕೆ, ಸಮಾಧಾನ ಮಾಡಿಕೊಳ್ಳೋಕೆ ಒಂದು ನರಜೀವದ ಸಾಂಗತ್ಯ ಬಹಳ ಅಗತ್ಯ. ಅದಿಲ್ಲ ಅಂದಂದಾಗ ಬಹಳ ಒದ್ದಾಡಿ ಹಿಂಸೆ ಅನುಭವಿಸ್ತದೆ ಜೀವ. ಅಲ್ಲೇ ಅಂಥವರಿಂದಲೇ ಮೋಸ ವಂಚನೆಗೊಳಗಾದ್ವಿ ಅಂತಂದರೆ ಈ ಸಜ್ಜನರು ಕೆಟ್ಟ ಕಾರ್ಯ ಮಾಡೋದಕ್ಕೆ ಸಿದ್ಧವಾಗೋದು ಇಂಥ ಸಮಯದೊಳಗೆ. ಏನಪ್ಪ, ನಾವು ನಂಬದವರೇ ಈ ರೀತಿ ನಮಗೆ ಮೋಸ ಮಾಡಿ ನಮ್ಮ ಬದುಕನ್ನು ಈ ರೀತಿ ಗೋಳಾಡಿಸ್ತಾ ಇದ್ದಾರಲ್ಲ, ನಾವೇನು ಕೆಟ್ಟ ಮಾಡಿದ್ವಿ ಇವರಿಗೆ, ನಾವೇನು ದ್ರೋಹ ಮಾಡಿದ್ವಿ ಇವರಿಗೆ ಅನ್ನುವಂಥ ವಿಪರೀತ ಯೋಚನೆಗಳಲ್ಲಿನೇ ಮುಳುಗಿ ಇವರು ಏನೇನೋ ಕೆಟ್ಟ ಕಾರ್ಯಗಳಿಗೆ ಕೈ ಹಾಕಿ ಸುಟ್ಕೊಂಡು ಹೋಗ್ತಾರಷ್ಟೆ. ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋ ಹಂಗಿರ್ಬೇಕು ನೋಡ್ರಿ ಮಾನವನ ಬೆಸುಗೆಗಳು. ಒಂದು ಕೆಟ್ಟದ್ದು ಒಂದು ಒಳ್ಳೆಯದು, ಎರಡು ಹೆಂಗೋ ಹೊಂದ್ಕೊಂಡು ಹೇಗೆ ಹೂವು ಘಮ ಘಮ ಸುವಾಸನೆ ಬೀರುವಂಥ ಮೃದುವಾದ ಪಕಳೆ, ಅದ್ರ ಜೊತೆನೇ ಒಂದು ದಾರದ ಮುಖಾಂತರ ಹೂವನ್ನು ಪೋಣಿಸಿದಾಗ ಹಾರದ ರೂಪವಾಗಿ, ದಂಡೆಯ ರೂಪವಾಗಿ ದೇವನ ಅಡಿ ಸೇರ್ತದೆ, ಹೆಣ್ಣಿನ ಮುಡಿ ಸೇರ್ತದೆ, ಸ್ವರ್ಗಕ್ಕೆ ಮೂರೇಗೇಣು ಅಂತ ನಲಿತದೆ ಒಂದೇ ಒಂದು ಕ್ಷಣ. ಹಾಗಾಗಬೇಕು ಮನುಷ್ಯನ ಬದುಕು ಕೂಡ. ಇರಲಿ ಒಂದು ದಾರ ಒಂದು ಹೂವು, ಆದರೆ ಒಂದು ಹೂವು ಒಂದು ಮುಳ್ಳು ಆದಾಗ ಹಾಗೂ ಬೆಸ್ತು ಬಿಟ್ಟ ಮನುಷ್ಯನಿಗೆ ದೇವರು. ಒಂದು ಹೂವು ಒಂದು ಮುಳ್ಳು ಜೊತೆಗೂಡಿ ಬದುಕೋದೇ ಬದುಕು ಅಂತ. ಒಂದು ಮುಳ್ಳು ಕೂಡ ಅದು ಮೊಂಡಾಗಿ ಅದಕ್ಕೂ ಉಪಯೋಗ ಇಲ್ದಂಗೆ ಕೂತ್ರೆ ಮುಳ್ಳಿಗೂ ಮುಳ್ಳಿಗೂ ಬೆಲೆ ಇಲ್ಲ. ಹ್ಞೂ ಹೂವು ಘಮಘಮಿಸಿ ಅರಳಿ ನಗ್ತಾ ಇರುವಾಗ ಮುಳ್ಳು ಮೊಂಡಾಗಿ ಕೂತಿತ್ತಂದ್ರೆ ಅದಕ್ಕೂ ಬೆಲೆ ಇಲ್ಲ. ಅದಕ್ಕೆ ಎರಡೂ, ಒಂದು ಒಳ್ಳೆಯದು ಒಂದು ಕೆಟ್ಟದ್ದು, ಫಿಫ್ಟಿ ಫಿಫ್ಟಿ ಇರ್ತದೆ ಪ್ರಪಂಚದಲ್ಲಿ. ಎರಡೂ ಸಮಸಮನಾಗಿ ಬ್ಯಾಲೆನ್ಸ್ ಆಗಬೇಕಪ್ಪ ಬದುಕು, ಬ್ಯಾಲೆನ್ಸ್ ಆಗಬೇಕು ಈ ಪ್ರಪಂಚದ ಸಂಗತಿಗಳು ಅಂತಂದರೆ ಎರಡು ಇರಲೇಬೇಕಾಗ್ತದೆ. ಎರಡನ್ನೂ ಕೂಡ ಮನು ದೇವರು ಬ್ಯಾಲೆನ್ಸ್ ಮಾಡ್ತಿರ್ತಾನೆ ಅವನು ಕೂತ್ಕೊಂಡು ಸೂತ್ರ ಹಿಡ್ದಾನಲ್ಲಿ ಮೇಲೆ. ನಾವು ಮನುಷ್ಯರೇ ವಿಪರೀತವಾಗಿ ವರ್ತನೆ ಮಾಡಿ ಎಲ್ಲವನ್ನು ವಿರೋಧವಾಗಿ ನೋಡಿ ಮಾಡಬಾರ್ದ ಅನ್ಯಾಯ ಮೋಸ ಮಾಡ್ತಾ ಇನ್ನೊಬ್ಬರ ಮನಸ್ಸಿಗೆ ಹಿಂಸೆ ಕೊಡ್ತಾ ಗೋಳಾಡಿಸ್ಕೊಂಡು ಮತ್ತು ಏನೋ ವಿಕೃತ ಸಂತೋಷವನ್ನು ಅನುಭವಿಸ್ತಾ ಈ ಮಾವಿನ ಮರದ ಹಾಗೆ ಸುಟ್ಟು ಹೋಗ್ತೀವಿ. ಅದು ಯಾಕೆ ಅಂಥ ವಿಪರೀತ ಬುದ್ಧಿ ಬಂದಿರ್ತದಂದರೆ ನಮಗೆ ನಾಶವಾಗೋ ಕಾಲ ಬಂದಿರ್ತದೆ, ಕೇಡುಗಾಲ ಬಂದಿರ್ತದೆ. ಆದ್ದರಿಂದ ಒಳ್ಳೆಯವರ ಮನಸ್ಸು ಕೂಡ ಆ ಕ್ಷಣದಲ್ಲಿ ವಿಚಲಿತವಾಗಿ ಕೆಟ್ಟ ಆಲೋಚನೆ ಮಾಡಿ ಕೆಟ್ಟ ಕಾರ್ಯಗಳಿಗೆ ಪ್ರೇರಣೆಯಾಗಿ ಸುಟ್ಟು ಹೋಗೋದು.
ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೋ ಭರದೊಳಗೆ ಎಂಥಿಂಥವ್ರ ಜೊತೆನೋ ಸ್ನೇಹ ಸಂಘ ಮಾಡಿ ಅವರ ಸಲಹೆ ಸೂಚನೆಗಳನ್ನು ಅನುಸರಿಸ್ತಾ ಹಿತ್ತಾಳೆ ಕಿವಿಯವರಾಗಿ ಅವರಿಗೆ ಅವರ ತಾಳಕ್ಕೆ ತಕ್ಕಂತೆ ಕುಣಿಯೋಕೆ ಶುರು ಮಾಡಿದ್ರೆ ನಮ್ಮ ವ್ಯಕ್ತಿತ್ವದ ಹರಣ ಅಷ್ಟೇ ಅಲ್ಲ, ನಮ್ಮ ಮಾನಹರಣ ಅಷ್ಟೇ ಅಲ್ಲ, ನಮ್ಮ ಜೀವಹರಣವೂ ಆಗೋದ್ರಲ್ಲಿ ಸಂಶಯವಿಲ್ಲ. ಪ್ರಾಣಕ್ಕಿಂತ ಮಿಗಿಲಾದದ್ದು ಪ್ರಪಂಚದಲ್ಲಿ ಯಾವುದೂ ಇಲ್ಲ ರೀ. ಅಂಥ ಪ್ರಾಣಕ್ಕೆ ಸಂಚಕಾರ ತರ್ತಾರೆ, ಆರೋಗ್ಯಕ್ಕೆ ಸಂಚಕಾರ ತರ್ತಾರೆ. ಹಿತ್ತಾಳೆ ಕಿವಿಯವರ ಮನಸ್ಸು ಸ್ಥಿರವಾಗಿರಲ್ಲ, ಸ್ವಂತ ಬುದ್ಧಿ ಇರಲ್ಲ ಅವಕ್ಕೆ. ಹಿತ್ತಾಳೆ ಕಿವಿ ಇರೋ ಅಂಥ ಮನುಷ್ಯರಿಗೆ ಸ್ವಂತ ಬುದ್ಧಿ ಇರಲ್ಲ, ಇನ್ನೊಬ್ರು ಹೇಳಿದ್ದನ್ನೇ ಕೇಳ್ಕೊಂಡು ಕುಣಿತವೆ ಮಂಕಿಗಳು. ಅವಕ್ಕೆ ಏನು ತಪ್ಪು ಮಾಡ್ತಾಯಿದ್ದೀನಿ, ಏನು ಸರಿ ಮಾಡ್ತಾಯಿದ್ದೀನಿ, ಯಾವುದು ಹಿತ ಯಾವುದು ಅಹಿತ, ನನ್ನಿಂದ ಯಾರಿಗೇನು ನೋವಾಗ್ತಿದೆ, ತೊಂದರೆ ಆಗ್ತಿದೆ, ಮೋಸ ಆಗ್ತಿದೆ, ಅನ್ಯಾಯ, ಏನೂ ಯೋಚನೆ ಮಾಡಲ್ಲ ಅವರು. ಇನ್ನೊಬ್ರು ಏನು ಹೇಳ್ತಾರೆ ಅದಕ್ಕೆ ತಕ್ಕಂಗೆ ಹೇ ಕುಣಿದು ಬಿಡೋದು. ತಮ್ಗೆ ಬೇಕಾದವರು, ಆ ಸಮಯದಲ್ಲಿ ಬೇಕಾದವರು ಅಷ್ಟೇ. ಮತ್ತದು ಆ ಒಂದು ಕ್ಷಣವನ್ನು ತಪ್ಪಿಸ್ಕೊಳ್ಳೋಕೆ ಇವರು ನೂರ ಎಂಟು ನಮೂನಿ ಚಾಡಿ ಮಾತುಗಳನ್ನು, ಹಿತೈಷಿಗಳಂತೆ ವರ್ತನೆ ಮಾಡಿ ಬಂದು ಕಿವಿಯಲ್ಲಿ ಊದೋರ ಮಾತುಗಳನ್ನು ಕೇಳಿ ತಮ್ಮ ಬದುಕನ್ನೇ ತಾವೇ ಹಾಳು ಮಾಡಿಕೊಳ್ಳೋದು ಅಲ್ಲದೆ ಇಂಥವರ ಸಂಘದಲ್ಲಿ ಬಂದವರ ಬದುಕು ಕೂಡ ಮೂರಾಬಟ್ಟೆ ಆಗೋದ್ರಲ್ಲಿ ಸಂಶಯ ಇಲ್ಲ. ನಾನು ಮೊದಲಿಗೆ ಹೇಳಿದ ಕಥೆಯೊಳಗೆ ಹಾವು ಮಾವಿನ ಮರಕ್ಕೆ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಹಿತೋಪದೇಶವನ್ನೇ ಮಾಡ್ತದಂತ ಹೇಳಿದೆ ನಾನು. ಆದರೆ ಎಲ್ಲ ಹಾವುಗಳು ಹಿಂಗೆ ಮಾಡಲ್ಲ. ಈ ಹಾವು ಏನು, ಒಂದೊಂದು ಹಾವು ಏನು ಮಾಡ್ತಿರ್ತವೆ, ನೀ ಎಷ್ಟು ಒಳ್ಳೆ ಹಣ್ಣು ಕೊಡ್ತೀಯಾ, ನೆರಳು ಕೊಡ್ತೀಯಾ, ಕಟ್ಟಿಗೆ ಕೊಡ್ತೀಯ, ಅವರಿಗೆ ಎಷ್ಟೆಲ್ಲ ಉಪಕಾರ ಮಾಡ್ತೀಯ ಅಂದರೂ ಈ ಮನುಷ್ಯರು ನಿನಗೆ ಎಷ್ಟು ಹಿಂಸೆ ಕೊಡ್ತಾರಲ್ಲ, ಯಾಕೆ ಸಹಿಸ್ಕೊಂಡು ನೀನು, ನನಗೆ ಆಶ್ರಯ ಕೊಡು, ನೀನು ನೋಡ್ಕೋತೀನಿ ಅವ್ರಿಗೆ ಒಂದು ಕೈ ಅಂತಲೇ ಉಪದೇಶ ಮಾಡ್ತವೆ ಹಾವುಗಳು ಅಲ್ಲ. ಅಂಥವ್ರ ಮಾತಿಗೆ ಏನಾದರೂ ನೀವು ಕಿವಿ ಕೊಟ್ರಿ, ನಾನು ನೋಡ್ಕೋತೀನಿ ನಿನ್ನ ಬದುಕಿನೊಳಗೆ ಬಂದಂಗೆ ಏನು ಯಾರೇನು ಮಾಡ್ತಾರೆ ನೋಡ್ತೀನಿ ಅಂತಾರಲ್ಲ, ಅವರು ನಿಮ್ಮನ್ನು ಕೆಳಗಡೆ ಹಾಕಿ ತುಳಿತಾ ಇರ್ತಾರೆ. ಅದಕ್ಕೆ ಸಾಧ್ಯ ಆದಷ್ಟು ಸ್ವಯಂ ಅರಿವು, ಸ್ವಯಂ ಬುದ್ಧಿ, ನಮ್ಮ ಒಳಗಿನ ಆತ್ಮಬಲವನ್ನು ನಂಬಿ ಬದುಕಬೇಕೇ ವಿನಃ, ನಮ್ಮ ಶಕ್ತಿಯ ಮೇಲೆ ನಮಗೆ ನಂಬಿಕೆ ಇರಬೇಕೇ ವಿನಃ ಬೇರೆಯವರ ಮಾತಿನಂತೆ ನಡೆಯೋ ಗೊಂಬೆಗಳಾಗಬಾರ್ದು ನಾವು. ಕೀಲಿ ಕೊಟ್ಟ ಗೊಂಬೆಗಳ ಹಾಗೆ ಆಗಿಬಿಟ್ರೆ ಮನುಷ್ಯನ ಅಸ್ತಿತ್ವಕ್ಕೆ, ನಮ್ಮ ಅಸ್ಮಿತೆಗೆ ಏನು ಬೆಲೆ? ಏನು ಬೆಲೆನೇ ಇಲ್ಲ. ಅವ್ರ ಕೈಯೊಳಗೆ ಕುಣಿಯೋ ಕೀಲಿ ಗೊಂಬೆಗಳು, ನಾವು ದೇವರ ಕೈಯಲ್ಲಿ ಕುಣಿಯೋ ಗೊಂಬೆಗಳಾಗಬೇಕೇ ವಿನಃ ಇಂಥ ಕಾಂಜಿ ಪಿಂಜಿ ಅಂತೀವಲ್ಲ, ಇವೆಲ್ಲ ಸುಮ್ಮನೆ ನಿಮ್ಮ ಜೀವನವನ್ನು ಬರ್ಬಾದ್ ಮಾಡ್ಲಿಕ್ಕೆ ಬಂದಿರ್ತವೆ ಇವು. ಸ್ನೇಹಿತರ ನೆಪದಲ್ಲಿ ಮುಖವಾಡ ಧರಿಸ್ಕೊಂಡು ಯಾರೂ ನಮ್ಮ ಜೀವನವನ್ನು ಉದ್ಧಾರನೂ ಮಾಡಲ್ಲ, ನಾಶನೂ ಮಾಡಲ್ಲ. ಬಹುಶಃ ಎಲ್ಲ ಮಾಡ್ಕೊಳ್ಳೋರು ನಾವೇನೇ. ಅವ್ರು ಹೇಳ್ದಂಗೆ ಕುಣಿದ್ವಿ, ಅವ್ರು ಹೇಳ್ದಂಗೆ ಕೇಳಿದ್ವಿ ಅಂತಂದ್ರೆ ಆಟೋಮೆಟಿಕ್ಕಾಗಿ ನಾವು ನಾಶವಾಗಿ ಹೋಗ್ತೀವಿ. ಉದ್ಧಾರ ಆಗಿಲ್ಲ ನೋಡ್ರಿ, ಸ್ಪಷ್ಟವಾಗಿ ತಿಳ್ಕೋಬೇಕು. ಇನ್ನೊಬ್ಬರ ಮಾತನ್ನು ಕೇಳಿ ಬದುಕೋನು ಇನ್ನೂ ಉದ್ಧಾರ ಆಗಿಲ್ಲ ಪ್ರಪಂಚದೊಳಗೆ.
ಬೇರೆಯವರ ತಂದೆ ತಾಯಿ ಗುರು, ಅದು ಗುರುವಿನ ಸ್ಥಾನದಲ್ಲಿ ಯೋಗ್ಯನಾದವ ಕೂತಿದ್ರೆ ಮಾತ್ರ, ತಂದೆ ತಾಯಿಗಳು ಪ್ರಜ್ಞಾವಂತರಾಗಿದ್ದರೆ ಮಾತ್ರ ಮಕ್ಕಳನ್ನು ಸರಿಯಾದ ಮಾರ್ಗದಲ್ಲಿ ನಡೆಸ್ತಾರೆ. ಅಂಥವರ ಮಾತುಗಳನ್ನು ಕೇಳಬೇಕೆ ವಿನಃ ಅಜ್ಞಾನಿ ಅವಿವೇಕಿಗಳಾಗಿದ್ದರು ಗುರುಗಳು ತಂದೆ ತಾಯಿಗಳು ಅಂತಂದ್ರೆ ಬಿಟ್ಬಿಡ್ಬೇಕು, ಅದನ್ನು ಸಹಿತ ಆ ದಾರಿನೂ ಬಿಟ್ಬಿಡಬೇಕು. ಸ್ವಂತ ಬುದ್ಧಿ, ಸ್ವಂತ ಬುದ್ಧಿಶಕ್ತಿಯನ್ನೇ ಉಪಯೋಗ ಮಾಡಿ ಬದುಕಬೇಕು ಮನುಷ್ಯ. ಹುಟ್ಟಿಸಿದ ಕ್ಷಣ ಯಾರೂ ತಂದೆ ತಾಯಿ ಆಗಲ್ಲ, ನಾಲ್ಕು ಅಕ್ಷರ ಕಲಿಸಿದವೆಲ್ಲ ಗುರು ಅನ್ನಿಸ್ಕೊಳ್ಳಲ್ಲ. ಅವಕ್ಕೆ ಅವದೇ ಅದರದ್ದೇ ಆದಂಥ ಮಾನದಂಡಗಳು, ಯೋಗ್ಯತೆಗಳಿದ್ದಾವೆ, ಯೋಗ್ಯ ಲಕ್ಷಣಗಳಿದ್ದಾವೆ. ಅವೆಲ್ಲ ಇದ್ದವರು ನಮಗೊಂದು ನಾಲ್ಕು ಹಿತೋಪದೇಶಗಳನ್ನು ಮಾಡಿದ್ರು ಅಂತಂದರೆ ಅವುಗಳನ್ನು ಅಳವಡಿಸ್ಕೊಂಡು ಮುನ್ನಡೆಯೋಣ. ಅದೇನೇ ಇಲ್ಲದೆ ಸುಮ್ಮನೆ ಮೂಗು ತೂರಿಸ್ಕೊಂಡು ನಾವು ಏನು ಸಲಹೆನೇ ಕೇಳಿರಲ್ಲ ಯಾರಿಗೂ, ಆದರೂ ಸಲಹೆ ಕೊಟ್ಕೊಂಡು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಕೆಳಗೆ ಬಿದ್ದವ್ರಿಗೆ ಆಳಿಗೊಂದು ಕಲ್ಲಂತೆ. ಹಂಗೆ ಕೆಲವೊಂದು ಸತಿ ಬಹಳ ಬಲಶಾಲಿಯಾದಂಥ ವ್ಯಕ್ತಿ ಒಮ್ಮೆ ಏನಾದ್ರು ಜೀವನದಾಗ ಸೋತು ಕೆಳಗಡೆ ಕೂತ ಅಂತಂದರೆ ಅವನ ಮೇಲೆ ಸವಾರಿ ಮಾಡಿ ಹೋಗೋರೇ ಬಹಳಷ್ಟು ಜನ. ಬಂದು ಎಲ್ಲರೂ ಸಣ್ಣ ಮಗು ಹಿಡ್ಕೊಂಡು ಎಲ್ಲರೂ ಉಪದೇಶ ಮಾಡ್ತಿರ್ತಾರೆ ಅವರಿಗೆ. ಇದು ಒಂದು ವಿಪರೀತ, ಇದೊಂದು ವಿಪರೀತ ಪ್ರಸಂಗ ಜೀವನದೊಳಗೆ. ಅಂಥ ಸಂದರ್ಭದೊಳಗೆಲ್ಲ ನೆನಪಾಗೋದು ಈ ಗಾದೆ ನೋಡ್ರಿ ಇದು. ಆರು ಹಡ್ದಕ್ಕಿ ಮುಂದೆ ಮೂರು ಹಡ್ದಕ್ಕಿ ಮೂರ್ಖ ಮಾಡಿದ್ರು ಅಂತ. ಪಾಪ ಇದು ಅನುಭವದಿಂದ ತುಂಬಿಕೊಂಡು ಮಾಗಿ ನಿಂತಿದೆ ಜೀವ, ಎಷ್ಟೋ ವರ್ಷಗಳ ತಿಳುವಳಿಕೆ ಎಲ್ಲವನ್ನು ಹೊತ್ಕೊಂಡು ಕೂತಿದೆ. ಇದು ಇನ್ನೂ ಈಗ ಕಂಡುಬಿಟ್ಟಿದೆ ಕೂಸು, ಎಳಸು ಎಳಸು ಅಂತಾರೆ ನೋಡಿ, ಎಳಸು. ಅದ್ರ ಮುಂದೆ ಕೂತಿದ್ದು ಉಪದೇಶ ಮಾಡ್ತಿರ್ತದೆ, ಏ ಹಂಗೆ ಮಾಡ್ಬೇಕೇನು, ಹಿಂಗೆ ಮಾಡ್ಬೇಕೇನು, ಹಂಗೆ ಮಾಡು ಹಿಂಗೆ ಮಾಡು. ಓ ಮೈ ಗಾಡ್, ಇದು ಪ್ರಪಂಚ. ಅದಕ್ಕೆ ಹಿತ್ತಾಳೆ ಕಿವಿಯವರ ಆಗದೇನೆ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ ಬದುಕೋದನ್ನು ಕಲಿಯೋದು ಉತ್ತಮ. ಸ್ನೇಹ ಪ್ರೇಮ ಬೆಳೆಸೋವಾಗ ಬಹಳ ಎಚ್ಚರಿಕೆಯಿಂದ ಮೈತುಂಬ ಕಣ್ಣಾಗಿ ಕಿವಿಯಾಗಿ ಬುದ್ಧಿಯಾಗಿ ಇವುಗಳನ್ನು ಬೆಳೆಸ್ಕೋಬೇಕ್ರಿ. ಇಲ್ಲದೆ ಹೋದ್ರೆ ಬದುಕು ಬದುಕು ಕಣ್ಣೀರಿನ ಕಡಲಾಗ್ಬಿಡ್ತದೆ, ಮನಸ್ಸು ಹಿಂಸೆಯ ಗೂಡಾಗ್ಬಿಡ್ತದೆ. ಇರಬೇಕು ಸಾಯಬೇಕು ಅನ್ನೋ ಮಟ್ಟಕ್ಕೆ ತಂದುಬಿಡ್ತವೆ ಈ ವಿಷಯಗಳದಾವಲ್ಲ. ಇವುಗಳನ್ನು ಯಾರೂ ಮಾಡ್ದೇನೋ ಇರೋಕ್ಕಾಗಲ್ಲ, ಮಾಡುವಾಗ ಮಾತ್ರ ಬಹಳ ಹುಷಾರಾಗಿ ಎಚ್ಚರಿಕೆಯಿಂದ ಮಾಡಬೇಕು. ಎಂಥಿಂಥವ್ರಿಗೋ ಮನಸ್ಸು ಕೊಟ್ಟು, ಬುದ್ಧಿ ಕೊಟ್ಟು, ಬದುಕು ಕೊಟ್ಟು ನರಳಾಡೋ ಅಂಥದ್ದು ಯಾವ ವೈರಿಗೂ ಬರೋದು ಬೇಡ ರೀ. ಭಾಳ ಸಂಕಟ ಕೊಡ್ತದೆ ಈ ಸಂಗತಿಗಳು. ಸಾರಾ ಸಾರ ಯೋಚನೆ ಮಾಡಿ ಎಂಥವರನ್ನು ನಾವು ನಮ್ಮ ಬಳಿ ಇಟ್ಕೋಬೇಕು, ಎಂಥವರನ್ನು ನಾವು ನಮ್ಮ ಜೀವನಕ್ಕೆ ಸೇರಿಸ್ಕೋಬೇಕು. ಪಾಸಿಟಿವ್ ನಕಾರಾತ್ಮಕ ಶಕ್ತಿ ಇರುವಂಥವ್ರನ್ನು ಸಾಧ್ಯ ಆದಷ್ಟು ದೂರ ಇಡೋದು ಬಹಳ ಒಳ್ಳೆಯದು. ಅವರು ಆರಂಭ ಶೂರರಿರ್ತಾರೆ ಕೆಲವೊಬ್ಬರು, ಆರಂಭದಲ್ಲಿ ಏನು ಬೇಕಾದ ನಾಲಿಗೆಗೆ ಬಂದದ್ದೆಲ್ಲ ಮಾತಾಡ್ಬಿಟ್ಟಿರ್ತಾರೆ ಅವರು. ನಾವು ಅದೇ ಮಾತುಗಳನ್ನು ನಿಜ ಅಂತ ನಂಬಿಕೊಂಡು ಅವರನ್ನು ನಂಬಿದ್ವಿ ಅಂತಂದರೆ ಮುಗೀತು ನಮ್ಮ ಕಥೆ. ನಮ್ಮ ಕತೆ ಏನು ಹೋಗ್ತದೆ, ನಮ್ಮ ಬದುಕು ನಾಶವಾದಂಗೆ ಲೆಕ್ಕ, ನಾಶವಾದಂಗೆ ಸರ್ವನಾಶ ಹೋಗಿರ್ತದೆ. ನಾವು ನಂಬಿದ್ವಿ ಅಂತಂದರೆ ನಮ್ಮಂಥ ಮೂರ್ಖರು ಅವ್ರ ಮಾತಿಗೆ, ಅವರು ಆರಂಭ ಶೂರರು, ಏನೂ ಮಾಡಲ್ಲ ಅವರು. ಅವರು ಆರಂಭ ಮಾಡಿ ಹೋಗ್ಬಿಡ್ತಾರ್ರೀ, ಆಮೇಲೆ ಗೋಳಾಡೋರು ನಂಬದವರು ಅಷ್ಟೇ. ಬಹಳ ಮಹತ್ವ ಕೊಡಬಾರ್ದು ಯಾರಿಗೂ, ಭಾಳ ಮಹತ್ವ ಕೊಡಬಾರ್ದು. ಭಾಳ ಮಹತ್ವ ಕೊಟ್ಟು ಭಾಳ ನಂಬ್ಕೊಂಡು ಕೂತ್ವಿ ಅಂತಂದ್ರೆ ಭಾಳ ಹಿಂಸೆ ಅನುಭವಿಸ್ಬೇಕಾಗ್ತದೆ, ಭಾಳ ದುಃಖ ಪಡಬೇಕಾಗ್ತದೆ, ಭಾಳಷ್ಟು ಕಣ್ಣೀರನ್ನು ಸುರಿಸ್ಬೇಕಾಗ್ತದೆ, ಹಿಂಸೆ ಅನುಭವಿಸ್ಬೇಕಾಗ್ತದೆ, ಇದ್ದು ಸತ್ತಂಗೆ ನರಳಿ ನರಳಿ ಬದುಕಬೇಕಾಗ್ತದೆ. ಅದರಿಂದ ಇಂಥವ್ರನ್ನು ನಂಬುವಾಗ ಬಹಳ ಹುಷಾರಾಗಿರಬೇಕು. ನಂಬದೆ ಹೋದರೂ ಸರಿಯೇ, ಆದರೆ ಇವರು ನಂಬಿಕೆಯನ್ನೇ ಕೊಂದು ಹಾಕ್ಬಿಡ್ತಾರೆ ರೀ. ಮುಂದೆ ಯಾರನ್ನೂ ನಂಬದೇ ಇರುವಂಥ ಪಾಠ ಕಲಿಸ್ಬಿಡ್ತಾರೆ ಇವರು. ಯಾರನ್ನು ನಂಬದೆ ಹೋದರೆ ಬದುಕೋದು ಹೇಗೆ ಭೂಮಿ ಮೇಲೆ? ನಂಬಲೇಬೇಕಲ್ಲ, ಆದರೆ ನಂಬೋಕೆ ತಯಾರಿರಲ್ಲ ಮನಸ್ಸು. ಅಯ್ಯೋ ಇದೇ ಒಂದು ಈ ರೀತಿ ಪೆಟ್ಟು ಕೊಟ್ಟು ಹೋಗ್ಬಿಟ್ಟದೆ, ಇನ್ನು ಅಯ್ಯೋ ಇಂಥ ಮುಂದಿಂದ ಏನು ನಂಬೋದು, ಬೇಡಪ್ಪ ನನಗಿಂಥ ನೋವುಗಳು ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ, ಬೇಡ ನಾನು ಇನ್ನು ಯಾರನ್ನೂ ನಂಬಲ್ಲ ಅಂತ ಕೂತು ಬಿಟ್ವಿ ಅಂತಂದರೆ ನಮ್ಮ ಬದುಕು ಮುಂದೆ ಸಾಗೋದು ಹೇಗೆ? ಸಾಗಲ್ಲ, ಮುಂದದು ಸಾಗಲ್ಲ. ಏನಾಗ್ಬಿಡ್ತದೆ ನಮ್ಮ ಬದುಕು? ನಿಂತ ನೀರಾಗ್ಬಿಡ್ತದೆ, ಕೊಳೆತು ಹೋಗ್ತದೆ, ನಾಶವಾಗಿ ಹೋಗ್ತದೆ ಬದುಕು. ಅದರಿಂದ ಇಂಥವರೆಲ್ಲರೂ ಬರೋಕಿನ ಮುಂಚೆನೇ ನಾವೇ ಇವರನ್ನು ನಂಬಬಾರ್ದ್ರಿ. ಎಷ್ಟು ಬೇಕೋ ಅಷ್ಟು. ಭಾಳ ಮಹತ್ವ ಕೊಟ್ವಿ ಅಂದರೆ ಕೆಟ್ಟು ಹೋದ್ವಿ ಅಂತಲೇ ಅರ್ಥ. ಅದು ನಮ್ಮದೇ ಮೂರ್ಖತನ. ನಂಬಿಸ್ತಾರೆ ಅವ್ರದ್ದೇ ಏನ್ರಿ, ಅವ್ರ ಕೆಲಸನೇ ಅದೇ, ನಂಬಿಸೋದು, ಮೋಸ ಮಾಡೋದು, ದ್ರೋಹ ಮಾಡೋದು. ತಮ್ಮನ್ನೇ ತಾವು ದ್ರೋಹ ಮಾಡ್ಕೊಳ್ಳೋವಂಥವ್ರು, ಆತ್ಮವಂಚನೆ ಮಾಡ್ಕೊಳ್ಳೋವಂಥವ್ರಿಗೆ ಬೇರೆಯವರಿಗೆ ದ್ರೋಹ ಮಾಡಿ ವಂಚನೆ ಮಾಡೋದು ಏನು ಮಹಾ ಕೆಲಸ? ಅವ್ರಿಗೇನಾಗಬೇಕು ಇದು ನಮ್ಮ ನೋವಿನಿಂದ? ಬೆಂಕಿ ಹಚ್ಚೋನಿಗೆ ಏನಾಗಬೇಕು ಇದು ಉದ್ದೇಶ ಏನು? ಬೆಂಕಿ ಹಚ್ಚಿ ಸುಡಬೇಕಷ್ಟೆ. ಸುಡುವಂಥ ವಸ್ತು ಅದಲ್ಲ, ಅದಕ್ಕೆ ನೋವಾಗ್ತದೆ, ಅದು ತಾಪದೊಳಗೆ ಬಿದ್ದಿರ್ತದೆ. ಬೆಂಕಿ ಕಡ್ಡಿಗೆ ಏನಾಗಬೇಕಾಗ್ಯದ, ಬೆಂಕಿ ಹಚ್ಚೋನಿಗೆ ಏನಾಗಬೇಕಾಗ್ಯದ ಅದರಿಂದ? ಅದಕ್ಕೆ ಸಾಧ್ಯ ಆದಷ್ಟು ಇಂಥವರಿಂದ ದೂರ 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 ಇರೋದು ಒಳ್ಳೆಯದು. ಆದರೂ ಹೇಳದೆ ಕೇಳದೆ ಒಳಗೆ ನುಗ್ಗಿ ಬೆಂಕಿ ಹಚ್ಚಿ ಹೋಗಿರ್ತಾರೆ ಕೆಲವೊಬ್ಬರು. ಅವಾಗ ಹೆಂಗೆ ಸಹಿಸ್ಕೋತೀವೋ, ದೇವ್ರು ಹೆಂಗೆ ಪಾರು ಮಾಡ್ತಾನೋ ಗೊತ್ತಿಲ್ಲ, ಪಾರು ಮಾಡ್ತಾನೋ ಅಥವಾ ನಾಶ ಮಾಡಿ ಒಗಿತಾನೋ ಗೊತ್ತಿಲ್ಲ. ಅದು ನಮ್ಮದೇ ಸ್ವಯಂಕೃತ ಅಂದ್ಕೊಳ್ಳದೆ ವಿಧಿನೇ ಇಲ್ಲ. ನಂಬಬಾರ್ದಾಗಿತ್ತು, ನಂಬುತ್ತೀವಿ. ಸ್ವಯಂಕೃತ ಅಪರಾಧ ಅಂತಾರೆ ಇದಕ್ಕೆ. ಏನು ಮನುಷ್ಯರನ್ನು ನಂಬದೆ ಇನ್ನು ಯಾರನ್ನು ನಂಬಬೇಕು ಅನ್ನೋವಂಥ ಒಂದು ಶ ಶಾಸ್ತ್ರಕ್ಕೆ ಕಟ್ಟುಬಿದ್ದು ಮನುಷ್ಯರನ್ನು ನಂಬಿದ್ವಿ ಅಂತಂದರೆ ಮನುಷ್ಯರು ಕೊಡುವಂಥ ಇಂಥ ಪೆಟ್ಟುಗಳನ್ನು ಸಹಿಸ್ಕೊಳ್ಳೋಕ್ಕೂ ಸಹಿತ ಸಿದ್ಧರಾಗಿರಬೇಕಾಗ್ತದೆ. ಸಿದ್ಧತೆ ಇಲ್ಲ ನಮ್ಮೊಳಗೆ, ಆ ಮೋಸವನ್ನು ಸಹಿಸ್ಕೊಳ್ಳೋ ಸಿದ್ಧತೆ ಬದ್ಧತೆ ನಮಗಿಲ್ಲ ಅಂತಂದ್ರೆ ಇಂಥವ್ರ ಸಂಘವನ್ನು ಮಾಡಲೇಬಾರ್ದು.
ಇವೆಲ್ಲ ಸುಮ್ಮನೆ ಗಾಳಿಗೋಪುರದ ಮಾತುಗಳಲ್ಲ. ನಿತ್ಯವೂ ನಿತ್ಯವೂ ನಮ್ಮ ಸುತ್ತಮುತ್ತ ಹೆಜ್ಜೆ ಹೆಜ್ಜೆಗೂ ಘಟಿಸ್ತಾ ಇರುವಂಥ ಘಟನೆಗಳ ಮಾಲೆಗಳಿವು. ನಾವು ಒಂದೊಂದನ್ನೇ ಆಯ್ದು ಇಲ್ಲಿ ಹೇಳ್ತಾ ಇರ್ತೀನಿ ಅಷ್ಟೇ. ದಿನಾಲೂ ಒಂದೊಂದು ನಮೂನಿ ಗಮನಕ್ಕೆ ಬರ್ತಾನೆ ಇರ್ತವೆ. ಅವುಗಳನ್ನೇ ಸ್ವಲ್ಪ ಸಾಹಿತ್ಯಿಕವಾಗಿ ಹೇಳೋ ಪ್ರಯತ್ನ. ಸಾಧ್ಯ ಆದಷ್ಟು ಬದುಕಿನ ಈ ಹೂರಣವನ್ನು ತಗೋರಿ, ನಿಮ್ಗೆ ಅಪ್ಲೈ ಆಗುವಂಥದ್ದನ್ನು ಅಪ್ಲೈ ಮಾಡ್ಕೋರಿ. ಇಲ್ಲಪ್ಪ ನಮ್ಮ ನಾವು ಹೀಗಿಲ್ಲ, ನಾವು ಸರಿಯಾಗೇ ಇದ್ದೀವಲ್ಲ, ಓಕೆ, ಬಹಳ ಒಳ್ಳೆಯದು, ಸರಿಯಾಗೇ ಇರಬೇಕು. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಎಡವಿದ್ವಿ, ಬಿದ್ದಿದ್ವಿ, ಏಳಬೇಕು ಅಂತಂದಾಗ ಸ್ವಲ್ಪ ಅದು ಸ್ಫೂರ್ತಿದಾಯಕ ಮಾತುಗಳಿಂದ ಅದು ಸಾಧ್ಯ ಆಗ್ತದೆ. ಇಂಥ ಸಂದರ್ಭದಲ್ಲಿ ನಮಗೊಂದೆರಡು ಸಾಂತ್ವನದ ಮಾತುಗಳು, ಧೈರ್ಯದ ಮಾತುಗಳು, ನಾನಿದ್ದೇನೆ ನಿನಗೋಸ್ಕರ, ನಾವಿದ್ದೀವಿ ಅನ್ನುವಂಥ ಮಾತುಗಳು ಮನುಷ್ಯನನ್ನು ಬದುಕಿಸ್ತವೆ, ಬದುಕಿಸೋ ಟಾನಿಕ್ಗಳು. ಇಂಥ ಸಂದರ್ಭದಲ್ಲೂ ಯಾರೂ ಇಲ್ಲಪ್ಪ. ಈ ಸಂದರ್ಭಗಳು ಎಲ್ಲರಿಗೂ ಬರೋವೆ. ಇಂಥ ಗೋಮುಖ ವ್ಯಾಘ್ರಗಳು ಎಲ್ಲರ ಜೀವನದೊಳಗೂ ಬಂದಿರ್ತಾರೆ. ಕೆಲವರು ಬಹಳ ಬೇಗ ಅವರಿಂದ ದೂರಾಗಿ ಪೀಡೆ ಕಳೀತು ಅಂತ ಸುಖವಾಗಿರ್ತಾರೆ. ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಅವರೇ ದೂರ ಆದರೂ ಕೂಡ ಮನಸ್ಸಿನಾಗ ಇಟ್ಕೊಂಡು ಕೊರಗಿ ನೊರಗಿ ಇವು ಸಾಯ್ತಿರ್ತವೆ. ಕೆಲವೊಂದು ಸೂಕ್ಷ್ಮಗ್ರಾಹಿಗಳು, ಸೂಕ್ಷ್ಮಮತಿಗಳಂತಾರೆ ಇವರಿಗೆ, ಏನು ಮಾಡಲಿಕ್ಕಾಗಲ್ಲ. ಅಂಥ ಸೂಕ್ಷ್ಮ ಮನಸ್ಸು ಇರ್ತದಲ್ಲ, ಅವರಿಗೆ ಸ್ವಲ್ಪ ಸಾಂತ್ವನದ ಅಗತ್ಯ, ಧೈರ್ಯದ ಅಗತ್ಯ, ಒಂದು ಒಳ್ಳೆಯ ಮಾತಿನ ಅಗತ್ಯ, ಆತ್ಮೀಯತೆಯ ಅಗತ್ಯ ಇರ್ತದೆ. ಅದರಿಂದ ಇಂಥ ಸಂದರ್ಭದಲ್ಲಿ ಅವರಿಗೆ ನಾವು ಸಾಂಗತ್ಯವನ್ನು ಕೊಡಬೇಕಾಗ್ತದೆ. ಅದು ಮನುಷ್ಯತ್ವ. ಹಾವಿನ ಸ್ನೇಹ ಮಾಡಿ ಸುಟ್ಟು ಹೋದ ಮಾವಿನ ಮರದ ಹಾಗೆ ಮನುಷ್ಯನ ಬದುಕು ಆಗಬಾರ್ದಲ್ಲ. ಹಂಗಾಗಬಾರ್ದು ಅಂತಂದ್ರೆ ನಾವೇನು ಮಾಡ್ಬೇಕಾಗ್ಯದ? ಸಹನೆ, ತಾಳ್ಮೆ, ಶಾಂತಿ, ಪ್ರೀತಿ, ಸತ್ಯ, ನ್ಯಾಯ, ನೀತಿ, ಧರ್ಮ ಇಂಥವೆಲ್ಲವನ್ನು ಪಾಲಿಸ್ಕೊಂಡು ಮನುಷ್ಯರಾಗಿ ಬದುಕಬೇಕಾಗಿದೆ. ಒಬ್ಬರಿಗೊಬ್ಬರು ಪರಸ್ಪರ ಪರಸ್ಪರರಾಗಿ ಬದುಕಬೇಕಾಗಿದೆ. ಭೂಮಿ ಮೇಲೆ ಬಂದಿರೋದೇ ಸಂಘ ಜೀವನ ಮಾಡಲಿಕ್ಕೆ. ಮನುಷ್ಯ ಒಂಟಿಯಾಗಿ ಆತ ಬದುಕೋಕೆ ಸಾಧ್ಯನೇ ಇಲ್ಲ. ಸಂಘ ಜೀವನದಲ್ಲಿ ಬದುಕಿದರೆ ಮಾತ್ರ ಬದುಕು ಸಹ್ಯವಾಗ್ತದೆ ಅವನಿಗೆ. ಇಲ್ಲವಾದರೆ ಅಸಹ್ಯವಾಗಿ ಏನಾದರೂ ವಿಪರೀತ ಆಲೋಚನೆಗಳು ಬಂದು ಆತ್ಮಹತ್ಯೆ ಮಾಡಿಕೊಳ್ಳೋದು, ಇನ್ನೊಂದು ಮತ್ತೊಂದು ಮಾಡಿಕೊಂಡು ಈ ಭೂಲೋಕದ ಯಾತ್ರೆಯನ್ನು ಮುಗಿಸಿ ಹೋಗಬಾರ್ದಲ್ಲ. ಅಕಾಲಿಕವಾಗಿ ಮೃತ್ಯು ಬಂದು ಎಳೆದಾಗ ಹೋಗೋದು ಅನಿವಾರ್ಯ ಇದ್ದೇ ಇರ್ತದೆ. ಆದರೆ ಇಂಥವರ ದ್ರೋಹಕ್ಕೊಳಗಾಗಿ, ಮೋಸಕ್ಕೊಳಗಾಗಿ, ಮನಸ್ಸಿನ ಕಂಟ್ರೋಲ್ ತಪ್ಪಿಸ್ಕೊಂಡು, ಬ್ಯಾಲೆನ್ಸ್ ತಪ್ಪಿಸ್ಕೊಂಡು ನಾವು ಅಕಾಲಿಕ ಮರಣಕ್ಕೆ ಈಡಾಗ್ತೀವಿ ಅಂತಂದರೆ ಯಾರಿಗೆ ಲಾಸ್ ಅದು? ನಾಶ ಯಾರ್ದು ಜೀವನ? ಮೋಸ ಮಾಡಿದವ್ರು ಆರಾಮಾಗಿ ಬಿಂದಾಸಾಗಿರ್ತಾರೆ ಅವರು, ನಾಲ್ಕಾರು ವೆರೈಟಿಗಳು ಬೆನ್ನು ಹತ್ಕೊಂಡು. ನಾಶವಾಗೋದು ಯಾರ ಬದುಕು? ಇದನ್ನೆಲ್ಲ ಸಾರ ಸಾರ ಯೋಚನೆ ಮಾಡಿ ಆ ಸಮಯದೊಳಗೆ ಸ್ವಲ್ಪ ಮಾನಸಿಕ ಬಲವನ್ನು ತಂದುಕೊಂಡು ಖಿನ್ನತೆಯಿಂದ, ನಿರಾಸೆ, ದುಃಖ, ಹತಾಶೆಗಳಿಂದ ದೂರವಾಗಿ ಸಾಧ್ಯ ಆದಷ್ಟು ಸಾಧ್ಯ ಆದಷ್ಟು ಪ್ರಕೃತಿಯ ಮಡಿಲಲ್ಲಿ ಕಾಲ ಕಳೀತಾ ದುಗುಡ ದುಮ್ಮಾನ ದುಃಖವನ್ನೆಲ್ಲ ಮರೆಯೋಕ್ಕೆ ಪ್ರಯತ್ನ ಪಟ್ಟು, ಮರೆಯೋಕ್ಕಾಗಲ್ಲ ಮರೆಯೋಕ್ಕಾಗಲ್ಲ ಅಂದರೂ ಪ್ರಯತ್ನ ಪಟ್ಟು ಒಂದು ನಾಲ್ಕಾರು ಹಿತೈಷಿಗಳ ಜೊತೆ ಮಾತು, ನಾಲ್ಕಾರು ಮಾತುಗಳು, ಹಿತೈಷಿಗಳ ಜೊತೆ ಒಂದು ನಾಲ್ಕಾರು ಮಾತುಗಳು, ಒಂದಷ್ಟು ಸಮಯ ಕಳೆಯೋಕೆ ನಮಗೆ ಅವಕಾಶ ಸಿಕ್ತು ಅಂತಂದ್ರೆ ಆ ಕ್ಷಣಕ್ಕಾದರೂ ಸ್ವಲ್ಪನಾದರೂ ಆ ದುಃಖದಿಂದ, ಆ ನೋವಿನಿಂದ ಹೊರಬರಬಹುದು. ಅದಕ್ಕೆ ಸಾಧ್ಯ ಆದಷ್ಟು ಒಳ್ಳೆಯವರ ಸ್ನೇಹ ಮಾಡೋಕ್ಕೆ, ಒಳ್ಳೆಯವರು ಮೀನ್ಸ್ ನಮಗೆ ಹಿತವನ್ನು ಉಂಟು ಮಾಡೋರು, ನಮ್ಮ ಅನುವು ಆಪತ್ತಿಗೆ ಒದಗೋರು, ನಮ್ಮ ಹಿತ ಸಾಧಕರು, ಹಿತೈಷಿಗಳು ಇರ್ತಾರಲ್ಲ, ನಮಗೂ ಇರ್ತಾರೋ ಇಲ್ಲೋ ಮಾಡ್ಕೋಬೇಕು ಅಷ್ಟೇ, ಇದ್ದಾರ ಅಂದ್ಕೋಬೇಕು. ಇರ್ ನಂಬ್ಕೊಳ್ಳೋದೇ ತಪ್ಪು ಅಂತ ಅನ್ನಿಸ್ತದೆ ಏನೋ, ಅವರವರ ಮನೋಬಲಕ್ಕೆ ಬಿಟ್ಟದ್ದು, ಅವರವರ ಭಾವಕ್ಕೆ ಈ ನಂಬಿಕೆ ಅನ್ನೋದು. ಹೇಳೋಕ್ಕೂ ಹೆದರಿಕೆ ಬರ್ತಾಯಿದೆ ರೀ ಈ ಪದ, ಅಷ್ಟು ಕೆಟ್ಟ ಪದ ಏನೋ ಏನೋ ಅನಿಸ್ಲಿಕತ್ತದ ಈಗ ಇತ್ತೀಚೆಗೆ. ಯಾಕಂದರೆ ಪ್ರಪಂಚ ಎಲ್ಲಿ ಹೆಜ್ಜೆ ಇಟ್ಟಲ್ಲೆಲ್ಲ ಅಪನಂಬಿಕೆ. ಪಾಪ ಮುಗ್ಧವಾಗಿ ನಂಬಿ ಬಿಡ್ತೀವಿ ಯಾರನ್ನು, ಎಲ್ಲರನ್ನು ಮನುಷ್ಯರೆಲ್ಲ ನಮ್ಮ ಥರನೇ ಅಂದ್ಕೊಂಡು ಅವರೆಲ್ಲ ಯಾವ ರೀತಿ ಯಾವ ರೀತಿ ಆಟ ಆಡಿಬಿಡ್ತಾರೆ. ಗೇಮ್, ಮೈಂಡ್ಫುಲ್ ಗೇಮ್ ಅಂತಾರೆ ಅದಕ್ಕೆ. ಭಾವನೆಗಳ ಜೊತೆ ಚೆಲ್ಲಾಟ, ಮಾತಿನ ಜೊತೆ ಚೆಲ್ಲಾಟ. ಆ ಮುಗ್ಧ ಜೀವಗಳನ್ನಂತೂ ಇವರು ಬಹಳ ಬೇಗ ತುಳಿದು ನಾಶ ಮಾಡಿ ಹೋಗ್ಬಿಡ್ತಾರೆ. ಎಲ್ಲಿ ಹೋಗ್ತೀರಿ ಹೋಗ್ರಿ ನೀವು, ಮಠ, ಮಂದಿರ, ಆಶ್ರಮ, ಶಾಲೆ, ಕಾಲೇಜು, ಕಚೇರಿ, ಯಾವ ಚರ್ಚು, ಮಸೀದಿ, ಎಲ್ಲಿ ಸುಡ್ಗಾಡಕ್ಕೆ ಹೋದರು ಸುಡ್ಗಾಡಕ್ಕೆ ಹೋದರು ಇಂಥವ್ರದ್ದೇ ಇಂಥವ್ರದ್ದೇ ದರ್ಬಾಳಿಕೆ, ಇಂಥವ್ರದ್ದೇ ದರ್ಬಾರು, ಇಂಥವ್ರದ್ದೇ ಕಾರ್ಬಾರು. ಎಲ್ಲೆಲ್ಲೂ ಹೆಜ್ಜೆ ಇಟ್ಟಲ್ಲೆಲ್ಲ ಇಂಥ ಕಂಟಕರು, ದ್ರೋಹಿಗಳು, ಮೋಸಗಾರರು, ವಂಚಕರು. ಒಬ್ಬರಲ್ಲಾದರೂ ಒಬ್ಬರಲ್ಲಾದರೂ ಮೌಲ್ಯಗಳು ಇತ್ತೀಚೆಗೆ ಆಡಿದ ಮಾತಿಗೆ ಬದ್ಧತೆ ಇಲ್ಲ ಇಲ್ಲ, ಕಾಣ್ತಾನೆ ಇಲ್ಲ, ಗೊತ್ತಿಲ್ಲ ಯಾಕಿದು. ನೀರಿನ ಮಹಿಮೆನೋ, ಆಹಾರದ ಮಹಿಮೆನೋ, ಏನಿದು? ಕಾಲ ಕೆಟ್ಟಿತು ಅಲ್ಲ, ಭಾವನೆಗಳು ಕುಲಗೆಟ್ಟಿವೆ, ಮನುಷ್ಯನ ಆಲೋಚನೆಗಳು ಕೆಟ್ಟಿವೆ. ಅದಕ್ಕೆ ಆಲೋಚನೆ ಯಾಕೆ ಕೆಡ್ತವೆ? ತಿನ್ನೋ ಆಹಾರ, ಕುಡಿಯೋ ನೀರು, ಇರೋ ಪರಿಸರ, ಮಾಡೋ ಸಂಘ, ಇವೆಲ್ಲವುಗಳಿಂದ ನಮ್ಮ ಮನಸ್ಸು ಕಲುಷಿತ ಆಗ್ತದೆ, ಕೆಟ್ಟ ಆಲೋಚನೆಗಳನ್ನು ಮಾಡ್ತದೆ. ಕೆಟ್ಟ ಆಲೋಚನೆಗಳ ಪರಿಣಾಮ ತಾನೂ ಅನುಭವಿಸ್ತದೆ ಆ ಜೀವ, ಇನ್ನೊಬ್ಬರಿಗೂ ಅದನ್ನೇ ಬೀರ್ತದೆ. ಅದಕ್ಕೆ ಸಕಾರಾತ್ಮಕವಾಗಿ, ಧನಾತ್ಮಕವಾಗಿ, ಕ್ರಿಯಾತ್ಮಕವಾಗಿ ಬದುಕಿದ್ವಿ ಅಂತಂದರೆ ಇನ್ನೊಬ್ಬರಿಗೂ ಕೂಡ ಅದನ್ನೇ ನಾವು ಮಾರ್ಗದರ್ಶನ ಮಾಡ್ತೀವಿ. ಅದೆಲ್ಲ ಬಿಟ್ಟು ನಾವು ಸೋಮಾರಿಗಳ ಹಾಗೆ ಮೋಸಗಾರರಾಗಿ ಈ ಬೇರೆಯವರಿಗೆಲ್ಲ ವಂಚನೆ ಮಾಡ್ತಾನೆ ಬದುಕೋದು, ಇನ್ನು ನಯವಂಚನೆ ಒಂದಿಷ್ಟು ಹ್ಯಾಂಗೋ ಸಹಿಸ್ಕೋಬೋದು. ಈ ಆತ್ಮವಂಚಕರು ಇರ್ತಾರಲ್ರಿ, ಈ ಆತ್ಮವಂಚಕರು ವೆರಿ ಡೇಂಜರ್ಸ್, ಬಹಳ ಅಪಾಯಕಾರಿಗಳಿವರು. ಅಪ್ಪ, ಈ ಆತ್ಮವಂಚಕರನ್ನು ನಂಬೋದು, ನಮ್ಮನ್ನು ನಾವೇ ಸುಟ್ಕೊಂಡು ಸಾಯೋದು, ನಮ್ಮನ್ನು ನಾವೇ ಬೆಂಕಿ ಹಚ್ಕೊಂಡು ಸಾಯೋದು ಬಹಳ ಒಳ್ಳೆಯದಿನ್ನು. ಇಂಥವ್ರು ನಮ್ಮ ಜೀವನದೊಳಗೆ ಬಂದು ಬಿಟ್ಟರೆ ನಮ್ಮ ಜೀವನ ಈ ರೀತಿ ಬೆಂಕಿ ಒಳಗೆ ಬಿದ್ದು ಬೇಯ್ತದಲ್ಲ, ವಿಲ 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 ಒದ್ದಾಡಿ ಸಾಯ್ತದಲ್ಲ, ಅದು ಅನುಭವಿಸಿದವರಿಗೆ ವೇದ್ಯ. ಅದಕ್ಕೆ ಆತ್ಮವಂಚಕರ ಸಂಘ ವಿಷಕಾರಿ, ಅದು ಅದು ವಿಷಕಾರಿ. ವಿಷ ಕುಡಿದು ಬದುಕಬಹುದೇನೋ, ಆದರೆ ಇದು ಗಂಟ್ಲೊಳಗೆ ಇಟ್ಕೊಂಡು ಉಗುಳೋಕ್ಕೂ ಆಗಲ್ಲ, ನುಂಗೋಕ್ಕೂ ಆಗಲ್ಲ, ಬಿಸಿ ತುಪ್ಪದ ಅನುಭವ. ಅದಕ್ಕೋಸ್ಕರ ಹಾವಿನ ಸ್ನೇಹ ಮಾಡಿ ಸುಟ್ಟು ಹೋದ ಮಾವಿನ ಥರ ಆಗದೇನೆ ನಾವು ನಮ್ಮತನವನ್ನೇ ಕಾಪಾಡಿಕೊಂಡು ಸ್ವಂತ ಬುದ್ಧಿಯನ್ನು ಬಳಸ್ಕೊಂಡು ಇಂತಹ ಅಪಾಯಕಾರಿ ವ್ಯಕ್ತಿಗಳಿಂದ ದೂರ ಇದ್ದು ಸಾಧ್ಯ ಆದಷ್ಟು ಸಾಧ್ಯ ಆದಷ್ಟು ನೆಮ್ಮದಿ ಸಂತೋಷದಿಂದ ಬಾಳೋಕೆ ಪ್ರಯತ್ನ ಪಡಬೇಕು. ಸಾಧ್ಯ ಆಗಲ್ಲಪ್ಪ, ನಮಗೆ ಶಾಂತಿ ಸಮಾಧಾನ ಒಂದು ಸಿಗ್ತಾ ಇಲ್ಲ ಇಂಥವರ ಕೃಪೆಯಿಂದ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ ಸಾಯೋದಷ್ಟೆ. ಧನ್ಯವಾದ.